नमस्कार, मैं हूं शिवानी और आप देख रहे हैं Bijapur Express. चलते हैं खबरों की ओर।
ಜಿಲ್ಲಾ ಕಾರ್ಯದರ್ಶಿ ಮಾತಾಡೋದು. ಈ ಹೋರಾಟದ ಉದ್ದೇಶ ಏನೆಂದರೆ, ಈಗಾಗಲೇ ನಮ್ಗೆ ಫೇಸ್ ಕ್ಯಾಪ್ಚರ್ ಅಂತ ಎಫ್ ಆರ್ ಎಸ್ ಮಾಡಕ್ಕೆ ಹೇಳ್ಯಾರ. ಅದು ಕೇಂದ್ರ ಸರ್ಕಾರದ ಒಂದು ಆದೇಶ ಇರೋದ್ರಿಂದ ಈ ಫೇಸ್ ಕ್ಯಾಪ್ಚರಿಂದ ಕೆಲಸಗಳು ತುಂಬ ಆಗ್ತಾ ಇದೆ. ಅದ್ರ ಜೊತೆ ಮಕ್ಕಳ ಶಿಕ್ಷಣ ಕೂಡ ಕುಂಠಿತ ಆಗ್ತಾ ಇದೆ. ಈ ಫೇಸ್ ಕ್ಯಾಪ್ಚರ್ ಈ ಕೂಡಲೇ ನಮಗೆ ರದ್ದುಗೊಳಿಸ್ಬೇಕು. ಸರ್ಕಾರದ ತಾವೇ ಹೇಳಿದ್ದು, ನಮ್ಮ ಆರನೇ ಗ್ಯಾರಂಟಿ ಅಂಗನವಾಡಿ ಕಾರ್ಯಕರ್ತರಿಗೆ ಹದಿನೈದು ಸಾವಿರ ರೂಪಾಯಿ, ಸಹಾಯಕರಿಗೆ ಹತ್ತು ಸಾವಿರ ರೂಪಾಯಿ ಮಾಡ್ತೀನಿ ಅಂತ, ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ, ಬಿಸಿ ಊಟದವ್ರಿಗೆ ಹತ್ತು ಸಾವಿರ ರೂಪಾಯಿ, ಅವರೇ ಒಂದು ಯೋಜನೆ ಕಂಡಿಡ್ದು ಎಲ್ಲ ಯೋಜನೆಗಳನ್ನು ಜಾರಿಗೆ ತಗೊಂಬಂದು ಈ ಯೋಜನೆ ತರಕ ಮೇ ಇದು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಈ ಯೋಜನೆ ಈಗಾಗಲೇ ನಾವು ಕೇಳಿದಾಗ ಈ ಯೋಜನೆ ಎಲ್ಲದ ನೀವಾಗೆ ಹೇಳ್ತೀರ ಅಂತ ಹೇಳಿ ಸುಳ್ಳು ಭರವಸೆನೇ ಹೇಳ್ತಾ ಇದ್ದಾರೆ. ಈ ಕೂಡಲೇ ರದ್ದಾಗಬೇಕು. ಆಮೇಲೆ ಈ ಗ್ಯಾರಂಟಿ ಯೋಜನೆ ಯಾರು ಯಾರಿಗೆ ಬೇಕಾಗಿತ್ತು? ಈ ಯೋಜನೆಯಿಂದ ಜನಸಾಮಾನ್ಯರಿಗೆ ತುಂಬ ಹಾನಿಕರ ಆಗ್ತಾ ಇದೆ. ಬೀದಿಯಲ್ಲಿ ವ್ಯಾಪಾರ ಮಾಡತ್ತಿದ್ದವರು, ಆಟೋ ರಿಕ್ಷಾದವ್ರಿಗೆ, ಜೀಪ್ನವ್ರಿಗೆ, ಈಗ ಎಷ್ಟೋ ಕುಟುಂಬಗಳು ಬೀದಿಗೆ ಬಂದಿದ್ದಾವು. ಈ ಕೂಡಲೇ ಏನು ಇವರು ಜಾರಿಗೆ ತಗೊಂಬಂದಾರಲ್ಲ ಶಕ್ತಿ ಯೋಜನೆ ರದ್ದಾಗಬೇಕು, ವಿದ್ಯುತ್ ಕ ಉಚಿತ ರದ್ದಾಗಬೇಕು, ಕಾರ್ಮಿಕರು ದುಡ್ತಕ್ಕಂಥ ಕಾರ್ಮಿಕರಿಗೆ ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ಜಾರಿಗೊಳಿಸ್ಬೇಕು. ಈ ಮೂವತ್ತಾರು ಸಾವಿರ ರೂಪಾಯಿ ಜಾರಿಗೊಳಿಸಲಿಲ್ಲ ಮುಂದೆ ಬ ಮುಂದಿನದಲ್ಲಿ ಬರುವಂಥ ಮುಷ್ಕರ ತುಂಬ ಕಠಿಣಕರ ಆಗಿರ್ತದೆ. ಏನೇ ಆಗಲಿ, ಲಾಠಿ ಚಾರ್ಜ್ ಆಗಲಿ, ಗೋಲಿಬಾರ್ ಆಗಲಿ, ನಾವು ಎದೆಗುಂದದೇನೆ ನಾವು ಈ ಸರ್ಕಾರಕ್ಕೆ ಈ ಮೋದಿಯವರಿಗೆ ಈ ಮೂಲಕ ಒಂದು ಎಚ್ಚರಿಕೆ ಗಂಟೆಯನ್ನು ನಾವು ಕೊಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರಕ್ಕೆ ಕೊಡ್ತಕ್ಕಂಥ ಸೇವೆಗಳನ್ನು ಈ ಗೌರವಧನ ಯಾಕೆ ಕೊಡ್ತಾ ಇಲ್ಲ? ಪ್ರತಿಯೊಂದನ್ನು ರಾಜ್ಯ ಸರ್ಕಾರದ ಕೇಳಂತ ಹೇಳ್ತಾ ಇದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರದವರು ಕನಿಷ್ಠ ವೇತನವನ್ನು ಒಂದು ಸಾವಿರ ರೂಪಾಯಿ ಜಾರಿಗೊಳಿಸ್ಯಾರ. ಕೇಂದ್ರ ಸರ್ಕಾರ ಇಲ್ಲಿವರೆಗೆ ಒಂದು ರೂಪಾಯಿಯನ್ನು ನಮಗೆ ಕೊಡದೇನೆ ಬರೀ ಕೆಲಸಗಳನ್ನು ಹೇಳ್ತಾ ಇದ್ದಾರೆ. ಈ ಕೆಲಸನು ಈ ಕೂಡಲೇ ರದ್ದಾಗಬೇಕು. ರದ್ದಾಗ್ಲಿಲ್ಲ ಅಂತಂದ್ರೆ ಕಠಿಣ ಮುಷ್ಕರವನ್ನು ನಾವು ಕೈಗೊಳ್ತಾ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಲಕ್ಷ್ಮೀ ಲಕ್ಷೆಟ್ಟಿ ಅಂತ ಜಿಲ್ಲಾ ಕಾರ್ಯದರ್ಶಿ.
ನಿಂಗಮ್ಮ ಹಿರೇಮಠ ಅಂತೇಳಿ ಜಿಲ್ಲಾ ಉಪಾಧ್ಯಕ್ಷರು. ನಮ್ಮಲ್ಲಿ ಈಗ ನಮ್ಮ ಈಗ ಕಾರ್ಮಿಕರ ಹೋರಾಟ ಕಾರ್ಮಿಕರ ಹೋರಾಟ ಮಾಡು ನಾವು ಇವತ್ತ ಕಾರ್ಮಿಕರ ಹೋರಾಟ ಇಟ್ಕೊಂಡಿದ್ದೀವಿ. ಸಾರ್ವತ್ರಿಕ ಕಾರ್ಮಿಕ ಹೋರಾಟ ನಾವು ಎಲ್ಲ ಇಡೀ ದೇಶಾದ್ಯಂತ ಆಲ್ ಇಂಡಿಯಾ ಇವತ್ತು ಕಾರ್ಮಿಕ ಹೋರಾಟ ಮಾಡ್ತಿದ್ದೀವಿ. ನಮಗೆ ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ಜಾರಿಗೆ ಬಂದ ದುಡ್ಡೇ ನಮಗೆ ಕೊಡ್ತೇ ಇಲ್ಲ.
ಆಮೇಲೆ ಮೋದಿ ಅವರು ಅಚ್ಚಾ ದಿನ ಅಚ್ಚಾ ದಿನ ಅಂತ ಹೇಳ್ಕೊಂತಾನೆ ಬಂದಾರ. ನಮಗೆ ಬ್ಯಾಡ್ ದಿನ ಬರ್ಲಿಕತ್ತವು. ದಿನ ಮೋದಿ ಅವ್ರು ತಂದ ಕಾನೂನು ಈಗ ನಮ್ಮಲ್ಲಿ ಅಂಗನವಾಡಿಗಳಿಗೆ ಫೇಸ್ ಕ್ಯಾಪ್ಚರ್ ನಮಗೆ ಕುತ್ತಿಗೆ ಗುರ್ಲಾ ಬಿಟ್ಟದ. ಅಷ್ಟರಲ್ಲಿ ನಮ್ಮ ಅಂಗನವಾಡಿ teachers non S L C workers ಬಂದಿದ್ದಾರ. ಅವರು ಡಿಜಿಟಲ್ ಯುಗ ಮಾಡಕ್ಕೆ ಹೋದ್ರೆ ಡಿಜಿಟಲ್ ಯುಗ ಆಗ್ತಿಲ್ಲ. ಆಮೇಲೆ ಅವ್ರಿಗೆ ಮೊಬೈಲೇ ಹಿಡ್ಯಾಕೆ ಬರ್ತಿಲ್ಲ. ಎಷ್ಟೋ ವರ್ಕರ್ಗಳಿಗೆ ಮೊಬೈಲ್ ಹಿಡ್ಯಾಕೆ ಬರ್ತಿಲ್ಲ. ಆ ಮೊಬೈಲ್ದೊಳಗೆ ಕೆಲಸ ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ದೊಳಗೆ ಕೆಲಸ ಮಾಡಂದ್ರೆ ಆಗಕತ್ತಿಲ್ಲ. ಕೊಡು ಹತ್ತು ಸಾವಿರ ರೂಪಾಯಿ ಪಗಾರದೊಳಗೆ ಎಲ್ಲ ಕೆಲಸನೂ ಕತ್ತಿಗೆ ಭಾರ ಹೊರಿಸ್ದಂಗೆ ಹೊರಸ್ಲಿಕತ್ತಾರ. ಅದಕ್ಕೆ ನಾವು ಈಗ ಇಷ್ಟು ಮುನ್ನೆಚ್ಚರಿಕೆ ಕೊಡ್ಲಿಕತ್ತೀವಿ. ಇಲ್ಲ ಅಂದ್ರೆ ನಾವು ಇದಕ್ಕೆ ಅವ್ರು ಹನಿಲಿಕ್ಕಂದ್ರೆ ನಮ್ದು ಆಫೀಸರ್ಗಳಿಂದ ಒತ್ತಡ ಆಗ್ಲಿಕತ್ತದ. ನಮ್ಮ ವರ್ಕರ್ಗಳು ಬಿ ಪಿ ಶುಗರ್ ಬಂದು ಎಷ್ಟೋ ಮಂದಿ ದವಾಖಾನಿಗೆ ಅಡ್ಮಿಟ್ ಆಗಿದ್ದಾರೆ. ನಮ್ಮ ಅಂಗನವಾಡಿ ಟೀಚರ್ಗೆ ಇದೊಂದು ಕುತ್ತಿಗೆ ಉರ್ಲ ಆಗ್ಬಿಟ್ಟದ ಫೇಸ್ ಕ್ಯಾಪ್ಚರ್ ಅನ್ನೋದು. ಅದನ್ನ ಹಿಂಪಡೆಯಬೇಕು. ಮಾನ್ಯ ಮೋದಿ ಅವರಿಗೆ ನಾವು ಎಚ್ಚರಿಕೆ ಗಂಟೆ ಕೊಡ್ತಿದ್ದೇವೆ ಈಗ ಈ ಮೂಲಕ. ಧನ್ಯವಾದಗಳು. ನಿಂಗಮ್ಮ ಹಿರೇಮಠ.
ಕಾರ್ಮಿಕರನ್ನ ಗುಲಾಮಗಿರಿಗೆ ತಳ್ಳುವ ನಾಲ್ಕು ಸಂಹಿತೆಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಕೇಂದ್ರ ಕೇಂದ್ರ ಕಾರ್ಮಿಕ ಸಂಘಟನಾ ಜಂಟಿ ಜೆಸಿಟಿಯು ಸಮಿತಿಯ ಕರೆಯ ಮೇರೆಗೆ ರಾಷ್ಟ್ರವ್ಯಾಪಿ ಪ್ರತಿಭಟನೆ. ಕಾರ್ಮಿಕರನ್ನ ಗುಲಾಮಗಿರಿಗೆ ಗುಲಾಮ್ ಗುಲಾಮಗಿರಿಗೆ ತಳ್ಳು.
ಸರ್, ಅಖಿಲ ಭಾರತ ಮಟ್ಟದ ಕಾರ್ಮಿಕರ ಮುಷ್ಕರ ಹತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಕರೆ ಕೊಟ್ಟಿರ್ತಕ್ಕಂಥ ಇಡೀ ದೇಶದಾದ್ಯಂತ ಕಾರ್ಮಿಕರ ಮುಷ್ಕರ ನಡೀತಾ ಇದೆ. ಅದರ ಭಾಗವಾಗಿ ನಾವು ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ಈ ಒಂದು ಕಾರ್ಮಿಕರ ಮುಷ್ಕರ ಇವತ್ತು ನಾವು ಮಾಡಿದ್ದೇವೆ.
ಏ
ಸಿದ್ದೇಶ ಗುಡಿಯಿಂದ ಬೃಹತ್ ಮೆರವಣಿಗೆಯನ್ನು ಹೊರಡಿಸಿ ನಮ್ಮ ಅಂಬೇಡ್ಕರ್ ಸರ್ಕಲ್ನಲ್ಲಿ ಒಂದು ಬಹಿರಂಗ ಸಭೆ ಮಾಡಿದ್ವಿ.
ಹಿಂದ್ ಸರಿ ರೀ ಮೇಡಮ್, ಹಿಂದ್ ಸರಿ, ಹಿಂದ್ ಮುಂದೆ
ಅಲ್ಲೆಲ್ಲ ನಮ್ಮ ಮುಖಂಡರು ಬಂದರು. ಅದ್ರ ನಂತರ ಅಲ್ಲಿಗೆ ಬರ್ತಾರೆ ಡಿ ಸಿ ಅವರು ಅಂತಂದ್ರು. ನಂತರ ಏನು ಹೇಳಿದ್ರು, ಇಲ್ಲ ನೀವು ಅಲ್ಲಿಗೆ ಬರ್ಬೇಕಂತ. ಹಾಗಾಗಿ ಮತ್ತೆ ಆ ಜನಕ್ಕೆಲ್ಲ ಎಬ್ಬಿಸ್ಕೊಂಡು ತಮ್ಮಲ್ಲಿಗೆ ಬಂದೇವೆ. ಇಲ್ಲಿ ಪ್ರಮುಖವಾಗಿ ನಮ್ಮ ಬ್ಯಾಂಕ್ ನೌಕರದಾರ, ಎಲ್ ಐ ಸಿ ನೌಕರ, ಬಿ ಎಸ್ ಎನ್ ಎಲ್ ನೌಕರದಾರ, ಅಂಗನವಾಡಿ ನೌಕರರು, ಬಿಸಿ ಊಟ ನೌಕರರು, ಗ್ರಾಮ ಪಂಚಾಯತ್ ನೌಕರರು, ಆಶಾ ಕಾರ್ಯಕರ್ತರು, ಆ ನಂತರ ಗಾರ್ಡನ್ ವರ್ಕರ್ಸು, ಆ ನಂತರ ಈ ಬಹುಹಳ್ಳಿ ನೀರ ನೀರು ಸರಬರಾಜು ಸಂಘಟನೆ, ಔಷಧ ಪ್ರತಿನಿಧಿಗಳು, ಹೀಗೆ ಅನೇಕ ಸಂಘಟನೆಗಳು ಸೇರಿ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮ ಮಾಡಕತ್ತೀವಿ. ಕೇಂದ್ರ ಸರ್ಕಾರ ಏನು ಇಪ್ಪತ್ತೊಂಬತ್ತು ಕಾರ್ಮಿಕರ ಹಕ್ಕುಗಳನ್ನು ಮೊಟಕುಗೊಳಿಸಿ ನಾಲ್ಕು ಕೋಡ್ಗಳನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದನ್ನು ನಾವು ತೀವ್ರವಾಗಿ ವಿರೋಧಿಸ್ತೇವೆ. ಅದನ್ನು ವಾಪಸ್ ತಗೋಬೇಕು. ಮೊದಲು ಯಾವ ರೀತಿ ಇತ್ತು ಅದೇ ರೀತಿ ಇರಬೇಕು ಅಂತನ್ನುವಂಥದ್ದು ಮತ್ತು ಕಾರ್ಮಿಕರ ಹಕ್ಕುಗಳನ್ನು ಕಾಪಾಡಬೇಕು ಅಂತ ಅನ್ನೋ ನಿಟ್ಟಿನೊಳಗೆ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇವೆ. ಅದನ್ನು ತಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಇದನ್ನು ಮನವಿ ಕೊಡ್ತಾ ಇದ್ದೇವೆ.
ಪ್ರೈಮ್ ಮಿನಿಸ್ಟರ್
ತಾವು ನಮ್ಮ ಅಹವಾಲನ್ನು ಅವ್ರಿಗೆ ಕಳಿಸ್ಬೇಕು ಅಂತ ವಿನಂತಿ ಮಾಡ್ತೀವಿ.
ಅದು ಸರ್ ಈ ಕಡೆ ನೋಡ್ರಿ.
ಕೈ ಹತ್ತಿರ
ಯಾ ಆ ಕಾಣಿಗೆ.
ಕೊಡ್ರಿ ಕೊಡ್ರಿ.
ನಮಗೆ.
ಓ, ಕೈ ತೆಗೀರಿ ಮೇಡಮ್.
ಮೇಡಮ್.
ಸ್ವಲ್ಪ ವೈಡ್ ಆಗ್ರಿ ಸ್ವಲ್ಪ.
ಏನ್ ಸರಿ?
ವೈಡ್ ಆಗ್ರಿ, ಹಿಂಗ್ ಸರಿ.
Okay ma'am, okay okay sir. Madam, short sir.
C I T ಜಿಲ್ಲಾಧ್ಯಕ್ಷರು ಚಂದ್ರಶೇಖರ್ ವೆಂಕಟಪುರ ಬ್ಯಾಂಕ್ ಯೂನಿಯನ್ ಅವರು, ಹೌದ್ರಿ. ಇವೆಲ್ಲ ತಾವೆಲ್ಲ ಪದಾಧಿಕಾರಿಗಳೊಂದಿಗೆ ಮನವಿ ಕೊಟ್ಟಿದ್ರಿ. ಇದನ್ನು ನಾವು ಮಾನ್ಯ ಕೇಂದ್ರ ಸರ್ಕಾರ
Madam, madam.
ಓ ಮೇಡಮ್, ಈ ಕಡೆ ನೋಡ್ರಿ.
ಮೇಡಮ್.
ಅವ್ರ ಕಡೆ ನೋಡ್ರಿ. Okay okay madam.